ಇನ್ನೂ ಬಗೆಹರಿಯದ ನಿಗಮ ಮಂಡಳಿ ಬಿಕ್ಕಟ್ಟು. ಸಿಎಂ ಡಿಸಿಎಂ ಸಭೆ ಮಾಡಿದ್ರೂ ಕೂಡ ಪಟ್ಟಿ ಅಂತಿಮ ಆಗ್ತಾ ಇಲ್ಲ. ದೆಹಲಿಯಲ್ಲಿ ಸಭೆ ಆದರೂ ಫೈನಲ್ ಆಗದ ನಿಗಮದ ಲಿಸ್ಟ್, ಶಾಸಕರ ಶಿಫಾರಸು, ಸಿಎಂ ಡಿಸಿಎಂ ಕೋಟಾ, ಕಾರ್ಯಕರ್ತರ ಕೋಟಾದ ಅಡಿ ಆಯ್ಕೆ ಆಗೋದಿಕ್ಕೆ ಆಯ್ಕೆ ಮಾಡೋದಿಕ್ಕೆ ಇನ್ನೂ ಕೂಡ ಗೊಂದಲ ಇದೆ. ವೇಣುಗೋಪಾಲ್ಗೆ ನಿಗಮ ಮಂಡಳಿಯ ಪಟ್ಟಿ ಇನ್ನೂ ಕೂಡ ತಲುಪಿಲ್ಲ, ಕಾರಣ ಗೊಂದಲ. ಸಿಎಂ ಡಿಸಿಎಂ ಸಭೆ ಮಾಡಿದ್ರೂ ಕೂಡ ಪಟ್ಟಿ ಅಂತಿಮ ಆಗಿಲ್ಲ. ದೆಹಲಿಯಲ್ಲಿ ಸಭೆ ಆಗಿದೆ, ಆದರೆ ನಿಗಮ ಮಂಡಳಿಯ ಪಟ್ಟಿ ಮಾತ್ರ ಇನ್ನೂ ಫೈನಲ್ ಆಗಿಲ್ಲ, ಫೈನಲ್ ಲಿಸ್ಟ್ ಆಗಿಲ್ಲ. ಶಾಸಕರ ಶಿಫಾರಸು, ಸಿಎಂ ಡಿಸಿಎಂ ಕೋಟಾ, ಕಾರ್ಯಕರ್ತರ ಕೋಟಾದ ಅಡಿ ಆಯ್ಕೆಯ ಗೊಂದಲ ಈಗಲೂ ಕೂಡ ಇದೆ. ಇನ್ನೂ ವೇಣುಗೋಪಾಲ್ಗೆನೆ ಈ ನಿಗಮ ಪಟ್ಟಿ ತಲುಪಿಲ್ಲ. ಅಗತ್ಯವಿಲ್ಲದ ನಿಗಮ ಮಂಡಳಿಗೆ ನೇಮಕ ಬೇಡ, ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಮುಂದಿನ ವಾರ ಮತ್ತೆ ಸಿಎಂ ಡಿಸಿಎಂ ಹಾಗಾದ್ರೆ ದೆಹಲಿ ಪ್ರಯಾಣವನ್ನ ಮಾಡ್ತಾರ? ಕೆಲ ನಿಗಮಗಳನ್ನ ಇಲಾಖೆ ಜೊತೆ ವಿಲೀನಕ್ಕೆ ಚಿಂತನೆಯೂ ಕೂಡ ಆಗಿದೆಯಂತೆ. ಮತ್ತೊಮ್ಮೆ ಚರ್ಚೆ ಮಾಡಿ ನಿಗಮ ಪಟ್ಟಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಗೊಂದಲದಿಂದಾಗಿಯೇ ಇನ್ನೂ ಕೂಡ ನಿಗಮ ಪಟ್ಟಿ ಫೈನಲ್ ಆಗಿಲ್ಲ. ನಲವತ್ತೈದು ನಿಗಮಗಳಲ್ಲಿ ಇಪ್ಪತ್ತೆರಡು ನಿಗಮಗಳಿಗೆ ಮಾತ್ರ ನೇಮಕ ಆಗಿದೆ. ಇನ್ನುಳಿದದ್ದು ಇನ್ನೂ ಕೂಡ ಗೊಂದಲದಲ್ಲೇ ಇದೆ. ಹಾಗಾದ್ರೆ ಮುಂದಿನ ವಾರ ಮತ್ತೆ ದೆಹಲಿಗೆ ಹೋಗ್ತಾರಾ ಸಿಎಂ ಮತ್ತು ಡಿಸಿಎಂ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.